ಬಿಗ್‌ಬಾಸ್ ಮನೆಗೆ ಹೋದವ್ರನ್ನೆಲ್ಲ ನಾವು ಇಷ್ಟು ಸೀಸನಲ್ಲಿ ಯಾರು ಹೋದ್ರು ಬಂದಾಗ ನಾವು ಮಾತಾಡ್ಸಿರ್ತೀವಿ.
ಹ್ಮ್
ಎಲ್ಲರೂ ಹೇಳೋದೇನಪ್ಪ ಅಂದ್ರೆ ಅನ್ನದ ಬೆಲೆ, ಸಂಬಂಧಗಳ ಬೆಲೆ ಎಲ್ಲ ಗೊತ್ತಾಗುತ್ತೆ ಅಲ್ಲಿ ಹೋದಾಗ ಅಂತ ಹೇಳಿ.
ಹ್ಮ್ ಹ್ಮ್
ಮೊಬೈಲ್ ಇಲ್ಲ, ನಮ್ಮವ್ರನ್ನ ಮಾತಾಡ್ಸೋಣ ಅಂದ್ರೆ ಮಾತಾಡ್ಸೋಕ್ಕಾಗಲ್ಲ, ಸೋಷಿಯಲ್ ಮೀಡಿಯಾ ಇಲ್ಲ.
ಹ್ಮ್ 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 ಹ್ಮ್
ಆ ಕಳೆದ ಹೆಂಗೆ ಸರ್ ಈಗ ನಾವು ಒಂದು ಕ್ಷಣ ಇವಾಗ ನೀವು ಬಂದು ಇಟ್ಕೊಬಿಟ್ಟಿದ್ದೀರ ಮೊಬೈಲ್ ಆಲ್ರೆಡಿ, ಒಂದು ಕ್ಷಣ ಬಿಟ್ಟಿರೋಕ್ಕಾಗಲ್ಲ ಮೊಬೈಲ್ನ.
ಹ್ಮ್ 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 ಹ್ಮ್
ಯಾವೆಲ್ಲ ವ್ಯಾಲ್ಯೂಗಳು ಗೊತ್ತಾಯ್ತು ನಿಮ್ಗಲ್ಲಿ?
ಮೇಜರ್ಲಿ ಸಂಬಂಧಗಳ ವ್ಯಾಲ್ಯೂ ಗೊತ್ತಾಯಿತು. ಈಗ ನಾನು ಅಲ್ಲೇ ಒಂದು ಮಾತು ಹೇಳಿದ್ದೆ, ಅದು ಟೆಲಿಕಾಸ್ಟ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ನಾವು ತಂದೆ ತಾಯಿ ಅನ್ನೋ ವಿಚಾರವನ್ನು ತುಂಬ ಗ್ರ್ಯಾಂಟೆಡ್ ಆಗಿ ತೊಗೊಂಡ್ಬಿಡ್ತೀವಿ ನಾರ್ಮಲ್ ಲೈಫಲ್ಲಿ, ತುಂಬ ಗ್ರ್ಯಾಂಟೆಡ್.
ಹೌದೌದು.
ಹೌದು ಇದ್ದಾರೆ, ಅವರು ಪ್ರೀತಿ ಕೊಡ್ತಾನೆ ಇರ್ತಾರೆ, ಅದರಲ್ಲೇನು ಹೊಸದಾಗಿ ಏನೂ ಇರಲ್ಲ, ಗ್ರ್ಯಾಂಟೆಡ್ ಇರ್ತಾರೆ ಇರ್ತಾರೆ, ಏನಾದರೂ ಇದ್ದಾಗ ಫೋನ್ ಮಾಡ್ತಾರೆ ಅನ್ನೋ ಗ್ರ್ಯಾಂಟೆಡ್ನೆಸ್ ಇರುತ್ತೆ.
ಹ್ಮ್
ಬಟ್ ಒಳಗೆ ಹೋದಾಗ ನಿಜವಾಗ್ಲೂ ಗೊತ್ತಾಗುತ್ತೆ ಅವ್ರ ಬೆಲೆ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಆ ತಂದೆ ತಾಯಿ ನಮಗೋಸ್ಕರ ಎಷ್ಟೆಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಅವ್ರ ಲೈಫನ್ನು ಎಷ್ಟು ಮುಡುಪಾಗಿಟ್ಟಿದ್ದಾರೆ ನಮಗೋಸ್ಕರ.
ಹ್ಮ್ ಹ್ಮ್
ನಾವು ಯಾವತ್ತೂ ಅವ್ರನ್ನ ಗ್ರ್ಯಾಂಟೆಡಾಗಿ ತೊಗೊಳ್ಳೇಬಾರ್ದು ಯಾವುದೇ ಕಾರಣಕ್ಕೂ ಅನ್ನೋ ವಿಚಾರಗಳು ತುಂಬ ನೇರವಾಗಿ ಹೃದಯಕ್ಕೆ ನಾಟುತ್ತೆ ಬಿಗ್‌ಬಾಸ್ ಮನೆ ಒಳಗೆ.
ಹ್ಮ್
ಆ್ಯಂಡ್ ಅನ್ನದ ಬೆಲೆ ಅಂತ ಹೇಳಿದ್ರಿ ನೀವು, ಹೌದು, ಅನ್ನದ ಬೆಲೆನ ತುಂಬ ಕಠಿಣವಾಗಿ ತಿಳಿಸಿದಂಥ ಮನೆ ಬಿಗ್‌ಬಾಸ್.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಇಲ್ಲಿ ನಾವೇನಾದರೂ ತಿನ್ನಬೇಕು ಅಂದಾಗ ಒಂಚೂರು ಸಾಲಿಲ್ಲ ಅಂದರೆ ವೇಸ್ಟ್ ಮಾಡುವಂಥ ಎಷ್ಟೋ ವ್ಯಕ್ತಿಗಳಿರ್ತಾರೆ.
ಹ್ಮ್ ಹ್ಮ್
ಬಟ್ ಅಲ್ಲಿ ಒಂದು ಅಗಳನ್ನು ವೇಸ್ಟ್ ಮಾಡದೆ ನಾವು ತಿಂತಾ ಇದ್ದಿದ್ದ ರೀತಿ, ಆ್ಯಂಡ್ ಇಷ್ಟಿಷ್ಟೇ ಇದ್ದಾಗ ಈ ವಾರ ಇಷ್ಟೇ ಇರೋದು ದಿನಸಿ, ದಯವಿಟ್ಟು ಇಷ್ಟರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ ಅಂತ ಹೇಳಿ ಬಡಿಸ್ತಾ ಇದ್ದಂಥ ರೀತಿ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಅನ್ನಕ್ಕೆ ಆ್ಯಂಡ್ ಆ ಅನ್ನನ ಬೆಳೆಯೋ ರೈತನಿಗೆ ಎಷ್ಟು ನಾವು ಋಣಿಯಾಗಿರ್ಬೇಕು ಅಂತ ಕಲಿಸ್ಕೊಂಡಂಥ ಮನೆ.
ಹ್ಮ್ ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.